Prashant, ರಾಜಕೀಯ ಅಂತ ಹೇಳಿದ್ರೆ ಒಂದೊಂದು ಸಂದರ್ಭದಲ್ಲಿ ಒಂದು ಸಣ್ಣ ಆರೋಪಕ್ಕೆ, ಅಪವಾದಕ್ಕೆ ಇಡೀ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟಂತಹ ಇತಿಹಾಸಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಪವಾದಗಳನ್ನು ತರಿಸೋದಕ್ಕೆ ಒಂದು ಟ್ರ್ಯಾಪ್ ಮಾಡಲಾಗ್ತಾ ಇದೆ, ಅಪವಾದಗಳನ್ನು ಹೊತ್ಕೊಂಡು ಅದನ್ನು ಮೊಂಡುವಾದ ಮಾಡೋದು ಒಂದು ನಡೀತಾ ಇದೆ. ಏನು ನಡೀತಾ ಇದೆ ರಾಜ್ಯದಲ್ಲಿ? ಅದರಲ್ಲೂ ಪ್ರಮುಖವಾಗಿ ಹನಿಟ್ರ್ಯಾಪ್ ಆರೋಪ ಯಾರ ಮೇಲೆ? ರಾಜಕಾರಣಿಗಳ ಮೇಲೆ ಬರ್ತಾ ಇದೆ, ರಾಜಕಾರಣಿಗಳನ್ನೇ ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನಾಗ್ತಾ ಇದೆ ರಾಜ್ಯದಲ್ಲಿ?
ನೋಡಿ, ಹನಿಟ್ರ್ಯಾಪ್ ಭಾರತದ ರಾಜಕಾರಣಕ್ಕೇನು ಹೊಸತಲ್ಲ.
ಹ್ಮ್
ಈಗ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಇದ್ದರು ಸಂಜಯ್ ಭಾಯ್ ಜೋಶಿ. BJPಯ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇರತಕ್ಕಂಥ ಸಂದರ್ಭದಲ್ಲೇ ಸಂಜಯ್ ಭಾಯ್ ಜೋಶಿ ಅವ್ರದ್ದೊಂದು ಅಲೆಜ್ಡ್ CD ಒಂದು ಹೊರಗಡೆ ಬಂತು.
ಹ್ಮ್
ಅವರು BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ಇನ್ನೂವರೆಗೂ ಕೂಡ ಅವ್ರಿಗೆ BJPಯಲ್ಲಿ ಎಂಟ್ರಿ ಸಿಕ್ಕಿಲ್ಲ.
ಹ್ಮ್
ಆ ವಿಡಿಯೋ ಸತ್ಯನೋ ಸುಳ್ಳೋ ಎಲ್ಲ ಪರೀಕ್ಷೆ ನಡೆದು ಅದು ಸುಳ್ಳು ಅಂತಕ್ಕಂಥದ್ದು ಗೊತ್ತಾದರೂ ಕೂಡ ಅವ್ರಿಗಿನ್ನೂ ರಾಜಕಾರಣದಲ್ಲಿ ಪ್ರವೇಶ ಸಿಕ್ಕಿಲ್ಲ. ಕರ್ನಾಟಕದಲ್ಲೇ ನೀವು ನೋಡಿದರೆ 2020ರಲ್ಲಿ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ಬೀಳಿಸಿ BJP ಸರ್ಕಾರವನ್ನು ತಂದ ಮೇಲೆ ಒಂದು ಹನಿ ಟ್ರ್ಯಾಪ್ನ ಪ್ರಯತ್ನ ನಡೆಯುತ್ತೆ. ಯಾರೋ ಒಬ್ಬರು ಹುಡುಗಿಯನ್ನು ಕಳಿಸಲಾಗತ್ತೆ, ಅವರ ವಿಡಿಯೋಗಳನ್ನು ಮಾಡಿಕೊಂಡು ಅದು ಸಾರ್ವಜನಿಕಗೊಂಡ ನಂತರ ರಮೇಶ್ ಜಾರಕಿಹೊಳಿ ಅದಕ್ಕೆ ರಾಜೀನಾಮೆಯನ್ನು ಕೂಡ ನೀಡಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. ಅದಕ್ಕೂ ಹಿಂದೆ ನಿಮಗೆ ಬಾಗಲಕೋಟೆಯ ಒಬ್ಬ ಸಚಿವರ ವಿಡಿಯೋ ಬಂದಿತ್ತು. ಈಗ ಅದು ನೀವು ಯಾವ ವಿಡಿಯೋ ಹೊರಗಡೆ ಬರುತ್ತೆ ಅವೆಲ್ಲವೂ ಹನಿ ಟ್ರ್ಯಾಪೇ ಆಗಿರ್ತವೆ, ಅಥವಾ ಕೆಲವರು ತಮ್ಮ ತಮ್ಮ ವಿಡಿಯೋಗಳನ್ನು ಹುಚ್ಚುತನಕ್ಕಾಗಿ ರೆಕಾರ್ಡ್ ಮಾಡಿಕೊಂಡು ಅದನ್ನು ಹೊರಗಡೆ ಬಂದಿರತಕ್ಕಂಥದ್ದು. ಇತ್ತೀಚೆಗೆ ಹಾಸನದ ಬೆಳವಣಿಗೆಗಳನ್ನು ಗಮನಿಸಿದಾಗ that was a self goal.
ಹ್ಮ್ ಹ್ಮ್
ತಾವೇ ವಿಡಿಯೋ ಮಾಡಿಕೊಂಡು ಮೊಬೈಲ್ ಯಾವುದೋ ಡ್ರೈವರ್ ಕೈಯಲ್ಲಿ ಸಿಕ್ಕು ಹೊರಗಡೆ ಬಂದಿತ್ತು. ಹಿಂದೆ ಬಾಗಲಕೋಟೆಯ ಸಚಿವರು ರಾಜೀನಾಮೆಯನ್ನು ನೀಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಹೊಸದೊಂದು ಚರ್ಚೆ. ಆದರೆ ಹಳೆಯ ಹನಿ ಟ್ರ್ಯಾಪ್ನ ಪ್ರಕರಣಗಳಿಗೂ ಈ ಹನಿ ಟ್ರ್ಯಾಪ್ನ ಪ್ರಕರಣಕ್ಕೂ ಒಂದು ಮೂಲಭೂತ ಅಜಗಜಾಂತರ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ, ಹೌದು.
ಅವು ವೈಯಕ್ತಿಕವಾಗಿ ತೇಜೋವಧೆ ಮಾಡಲಿಕ್ಕೋ ಅಥವಾ ಅಲ್ಲಿ ಲೋಕಲಿ ಕೆಲ ಕಾರಣಗಳಿಗೋಸ್ಕರ ಹೊರಗಡೆ ಬರ್ತಾಯಿದ್ವು. ಆದರೆ ಇದು ಹೊರಗಡೆ ಬಂದಿರತಕ್ಕಂಥ ಪರಿ ಇದೆ ಅಲ್ಲ, ಇದು ಬೇರೆ ಕಾರಣಗಳಿಗೋಸ್ಕರ. ಒಂದು ಕಡೆ ಅಕ್ಟೋಬರ್ 31ರವರೆಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ DK Shivakumar ಹೇಳ್ತಾರೆ. ಯಾವುದೇ ಕಾರಣಕ್ಕೂ DK ಶಿವಕುಮಾರನ್ನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಲ್ಲ, ನೀವು KPCC ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ಕೊಡಿ, ನಾನು KPCC ಅಧ್ಯಕ್ಷನಾಗ್ತೀನಿ ಅಂತ KN Rajanna ಹೇಳ್ತಾರೆ. ಆಗ ಅದಾದ 15 ದಿನಕ್ಕೆ KN Rajanna ಸದನದಲ್ಲಿ ಎದ್ದು ನಿಂತು ಹೇಳ್ತಾ ಇದ್ದಾರೆ, ನನ್ನ ಮಗನನ್ನು ಮತ್ತು ನನ್ನನ್ನು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಪ್ರಯತ್ನ ನಡೀತು ಅಂತ. ಇವತ್ತೊಂದು 3 ಪುಟಗಳ ಪತ್ರವನ್ನು ಕೂಡ KN Rajanna ಪರಮೇಶ್ವರ್ಗೆ ಬರೆದಿದ್ದಾರೆ.
Why so late Rajanna? ಯಾಕೆ ಸಮಯ ತಗೊಂಡ್ರು?
ಅಲ್ಲ, ಯಾಕೆ ಸಮಯ ತೆಗೆದುಕೊಂಡ್ರು ಅಂತಕ್ಕಂಥದ್ದು he has to clarify. ಆದರೆ ಒಂದಂತೂ ನಿಶ್ಚಿತ, ಕಾಂಗ್ರೆಸ್ನ ಎರಡು ಬಣಗಳ ನಡುವಿನ ಕಾದಾಟ ಏನಿದೆ ಅದು ಈಗ ಕೇವಲ ರಾಜಕೀಯವಾಗಿ ಉಳಿದಿಲ್ಲ. ಅನೇಕ ಬಾರಿ ರಾಜಕಾರಣ ಮೆದುಳಿನಿಂದ ಆಡಲಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.